ಗದಗ್ ಹೋಗ್ತಾ ಹಾದಿ ಒಳಗ ಇರುವಂತಹ ದೇವಸ್ಥಾನ ನಮ್ಮ ಹುಬ್ಬಳ್ಳಿ ಹತ್ತಿರ ಇನ್ನೊಂದು ಪ್ರಸಿದ್ಧವಾಗಿರ್ತಕ್ಕಂತಹ ದೇವಸ್ಥಾನ ಒಂಟಿ ಹನುಮಪ್ಪ. ಈ ಒಂಟಿ ಹನುಮಪ್ಪಗೆ ಹೋಗ್ಬೇಕು ಅಂತಂತಂದ್ರೆ ನೀವು ಗದಗಿಗೆ ಹೋಗ್ತಾ ಹಾದಿ ಒಳಗ ಎಡಗಡೆಗೆ ಬರ್ತದೆ. ಇನ್ನ ಬೈಪಾಸ್ ಸೇರೋಕ್ಕಿಂತ ಮೊದ್ಲೇಕನೆ ಏನು ಹೈವೇ ಸೇರ್ತೀವಿ ಅಲ್ಲಿಗಿಂತ ಮೊದಲಿಗೆನೆ ಈ ಹನುಮಂತ ದೇವರ ಗುಡಿಗೆ ಹೋಗಲು ದಾರಿಯನ್ನು ಮಾಡಿದ್ದಾರೆ. ಅಲ್ಲಿ ನಟ್ ನಡ್ಬರ್ಕ ಒಂದು ಬೋರ್ಡ್ ಕೂಡ ಅದ, ಹಾದಿ ಅದ, ಆಮೇಲೆ ದೊಡ್ಡದಾದಂಥ ಒಂದು ಕಮಾನು ಕೂಡ ನಿರ್ಮಾಣ ಮಾಡ್ಯಾರ. ಈ ಹನುಮಪ್ಪಗ ಬಹಳಷ್ಟು ಜನ ನಡ್ಕೊಳ್ತಾರೆ. ಶನಿವಾರದ ದಿವಸ, ಮಂಗಳವಾರದ ದಿವಸ ತಪ್ಪದೆ ಈ ಹನುಮಂತ ದೇವರ ದರ್ಶನವನ್ನು ಮಾಡ್ಕೊಳ್ತಾರೆ. ಹನುಮ ಜಯಂತಿಯ ನಿಮಿತ್ತಕವಾಗಿ ನಾನು, ಸರ್ವಾರ್ಥ, ಶ್ರಾವಣಿ ಮೂರು ಜನರು ಕೂಡ ಈ ಒಂದು ದೇವಸ್ಥಾನಕ್ಕೆ ನಾವು ತೆರಳಿದ್ವಿ. ಸಹಸ್ರಾರು ಭಕ್ತರು ಭಕ್ತಿಯಿಂದ ಪೂಜೆಯನ್ನ ನೆರವೇರಿಸ್ತಾ ಇದ್ರು. ಈ ಹನುಮಂತ ದೇವರ ವಿಶೇಷತೆ ಏನು ಅಂತಂದ್ರೆ, ಇದು ರೈಲ್ವೆ ಇಲಾಖೆಯವರಿಗೆ ಹಳಿಯನ್ನ ಹಾಕ್ತಿರ್ಬೇಕಾದ್ರೆ ಸಿಕ್ಕಂತಹ ಹನುಮಂತ ದೇವರು. ಸುಮಾರು ಒಂದು ಸಾವಿರ ವರ್ಷ ಇತಿಹಾಸ ಉಳ್ಳಂತಹ ಈ ಒಂಟೆ ಹನುಮಪ್ಪ ಹೊಲದೊಳಗ ಒಬ್ಬನೇ ಇದ್ದಾನೆ. ಹೀಗಾಗಿ ಇವನಿಗೆ ಒಂಟೆ ಹನುಮಪ್ಪ, ಒಂಟೆ ಹನುಮಪ್ಪ ಅಂತ ಹೇಳಿ ಕರೀತಾರ. ಹನುಮಂತ ದೇವರು ಒಂಟಿಯಾಗಿದ್ದುಕೊಂಡು ರಾಮನನ್ನು ಕುರಿತು ತಪಸ್ಸನ್ನು ಮಾಡ್ತಾರೆ ಇಲ್ಲಿ. ಹೀಗಾಗಿ ಬಂದ ಭಕ್ತರಿಗೆ ಅಭಿಷ್ಟಗಳನ್ನು ಪೂರೈಸುವಂತಹ ಈ ಒಂಟೆ ಹನುಮಪ್ಪನ ದರ್ಶನ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ನಾನು, ಸರ್ವಾರ್ಥ, ಶ್ರಾವಣಿ ಮೂರು ಜನ ಸರತಿ ಸಾಲಿನೊಳಗ ನಿಂತ್ಕೊಂಡ್ವಿ. ಬಂದಂತಹ ಭಕ್ತರಿಗೆ ಅಭಯವನ್ನು ಕೊಡುವಂತಹ ಈ ಹನುಮಂತ ದೇವರ ಸನ್ನಿಧಾನಕ್ಕೆ ತಾವೆಲ್ಲರೂ ಕೂಡ ಒಮ್ಮೆ ವಿಶೇಷವಾಗಿ ಬರ್ರಿ. ಇನ್ನು ಮುಂದೆ ಈ ಹನುಮಂತ ದೇವರ ಮೂರ್ತಿಯ ದರ್ಶನವನ್ನ ನಿಮಗೆ ಮಾಡಿಸ್ತೇನೆ. ಮೂರ್ತಿ ಬಹಳ ವಿಶೇಷವಾಗಿದೆ. ಪೇಠ ಹಾಕೊಂಡಂತಹ ಹನುಮಂತ ದೇವರು ಮಹಾರಾಷ್ಟ್ರ ಶೈಲಿಯಲ್ಲಿ ಕೆತ್ತಿದಂತಹ ಒಂದು ಭಾವ ಇದೆ. ಈ ಮಹಾರಾಷ್ಟ್ರ ಶೈಲಿ ಅಂತಂತಂದ್ರೆ ನಾವು ಪೇಟ ಹಾಕಿದಂತಹ ಒಂದು ಹನುಮಂತ ದೇವರನ್ನ ನಾವು ಇಲ್ಲಿ ಕಾಣಬಹುದು. ಹೀಗೆ ಇತಿಹಾಸ ಪ್ರಸಿದ್ಧನಾಗಿರ್ತಕ್ಕಂತಹ ನಮ್ಮ ಒಂಟೆ ಹನುಮಪ್ಪ ಅವನ ದರ್ಶನಕ್ಕೆ ಭಕ್ತರ ಸಂಖ್ಯೆ ಏನು ಕಡಿಮೆ ಇಲ್ಲ. ಯಾಕೆ, ಬೇಡಿದಂಥವರಿಗೆ ಕೇಳಿದಂತಹ ವರಗಳನ್ನ ಕರುಣಿಸಿ ಅವರನ್ನ ವಿಶೇಷವಾಗಿ ಅನುಗ್ರಹ ಮಾಡ್ತಾ ಇರ್ತಾನೆ. ಅಲ್ಲಿ ಒಂದು ಎಣ್ಣೆಯ ದೀಪವಿದೆ. ಆ ದೀಪಕ್ಕೆ ತಪ್ಪದೆ ಎಷ್ಟೋ ಜನ ಭಕ್ತರು ಎಣ್ಣೆಯನ್ನು ಹಾಕಿ ತಮ್ಮ ಎಲ್ಲ ರೀತಿಯಾದಂತಹ ಶನಿದೋಷಗಳ ಪರಿಹಾರವಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನ ಈ ಹನುಮಂತ ದೇವರ ಹತ್ರ ಮಾಡ್ತಾರೆ. ಸಣ್ಣ ಸಣ್ಣ ಹುಡುಗರು, ದೊಡ್ಡವರು ಎಲ್ಲರೂ ಕೂಡ ವಿಶೇಷವಾಗಿ ಈ ಒಂದು ಸನ್ನಿಧಾನಕ್ಕೆ ಬರ್ತಾರೆ. ಅಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಒಬ್ಬರು ಅಜ್ಜ ಪೇಪರ್ ಮಿಂಟೆ ಪ್ರಸಾದವನ್ನು ಕೂಡ ಕೊಡ್ಲಿಕ್ಕೆ. ಸರ್ವ ಅದನ್ನು ನೋಡಿ ಬಹಳ ಸಂತೋಷಪಟ್ರು. ಆ ಪೇಪರ್ ಮಿಂಟೆ ಕೈಯಾಗಿಸ್ಕೊಂಡಾಗ ಅದು ನಿಂಬೆ ಹುಳಿ. ನಾವೆಲ್ಲ ಸಣ್ಣವರಿದ್ದಾಗ ತಿಂದಿದ್ವಿ ಅದನ್ನ. ಸೊ ಎಷ್ಟು ಈ ನಿಂಬೆ ಹುಳಿ ಎಷ್ಟು ವಿಶೇಷ ಅಂತಂತಂದ್ರೆ ಬಾಯಿಯೊಳಗೆ ಹಾಕೊಂಡ್ಕೊಳ್ಳೇನ ಆ ಒಂದು ಸ್ವಾದನೇ ಬೇರೆ. ಹೀಗೆ ಸ್ವಲ್ಪ ಮುಂದೆ ಬಂದ್ವಿ ಅಂದ್ಕೊಳ್ಳೇನ ಅಲ್ಲಿ ಹನುಮಂತ ದೇವರನ್ನ ಉತ್ಸವ ಮೂರ್ತಿಯ ಮುಖಾಂತರವಾಗಿ ತೊಟ್ಟಲೊಳಗೆ ಹಾಕಿದ್ರು. ಬಹಳ ಪುಟ್ಟದಾಗಿರ್ತಕ್ಕಂತಹ ಮತ್ತು ನೋಡ್ಲಿಕ್ಕೆ ಅತಿ ಸುಂದರವಾಗಿರ್ತಕ್ಕಂತಹ ಹನುಮಂತ ದೇವರ ಮೂರ್ತಿಯನ್ನ ತೊಟ್ಟಲನ್ನು ನಾವು ತೂಗಿದ್ವಿ. ತೊಟ್ಟಿಲನ್ನು ತೂಗಿ ಒಳಗಡೆಗೆ ಆ ರಾಮನಾಮವನ್ನು ಜಪಿಸ್ತಕ್ಕಂತಹ ನಮ್ಮ ಒಂಟಿ ಹನುಮಪ್ಪನ ದರ್ಶನವನ್ನು ನಾವು ಮಾಡಿಕೊಂಡ್ವಿ. ಒಂಟಿ ಹನುಮಪ್ಪ ನಮಗ ನಿಮಗೆಲ್ಲರಿಗೂ ಕೂಡ ಅನುಗ್ರಹವನ್ನು ಮಾಡಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಆ ಸ್ವಾಮಿ ಸನ್ನಿಧಾನದೊಳಗೆ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋದ ತಕ್ಷಣ ನಮಗೆ ಕಂಡ ನಮ್ಮ ಒಂಟಿ ಹನುಮಪ್ಪ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್ ಅಂಥೇಳಿ ಆ ಹನುಮಂತ ದೇವರ ಸ್ಮರಣೆಯನ್ನು ಮಾಡಿಕೊಂಡು ಆ ಹನುಮಂತ ದೇವರಿಗೆ ಕೈ ಮುಗಿದು ಹೊರಗಡೆ ಬಂದ್ವಿ. ಆ ಹನುಮಂತ ದೇವರ ಸನ್ನಿಧಾನದಲ್ಲಿ ಎಷ್ಟೋ ಜನ ಭಕ್ತರು ರಾಮನಾಮದ ಜಪವನ್ನು ಮಾಡ್ತಾ ಧ್ಯಾನಾಸಕ್ತರಾಗಿ ಹನುಮಂತ ದೇವರಲ್ಲಿ ವಿಶೇಷವಾದಂತಹ ಪ್ರಾರ್ಥನೆಯನ್ನು ಮಾಡ್ತಾ ಇದ್ರು. ಹನುಮಂತ ದೇವರು ವಿಶೇಷವಾಗಿ ಅಲ್ಲಿ ಒಂದು ಧ್ಯಾನದ ಭಂಗಿಯಲ್ಲಿದ್ದು ದೇವರ ಹಿಂದುಗಡೆಗೆ ಓಂಕಾರದ ಪ್ರತೀಕವನ್ನು ಬರೆದಿದ್ದಾರೆ. ಬಹಳಷ್ಟು ಜನ ಭಕ್ತರು ಕಾಯಿ ಒಡಿಸಿ ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ರು. ಈ ಹನುಮಂತ ದೇವರ ಸನ್ನಿಧಾನದೊಳಗೆ ವಿಶೇಷವಾಗಿ ಪ್ರಸಾದದ ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿತ್ತು. ಶಿರಾ, ಉಪ್ಪಿಟ್ಟು, ಬೆಣ್ಣೆ ದ್ವಾಸಿ, ಜಿಲೇಬಿ, ಉಂಡಿ, ಆಮೇಲೆ ಶಿರಾ ಇದೆಲ್ಲವನ್ನು ಕೊಡ್ತಾಯಿದ್ರು. ಅದರೊಟ್ಟಿಗೆ ಚಾನು ಕೂಡ ಕೊಡ್ಲಿಕತ್ತಿದ್ರು. ಈ ಎಲ್ಲ ವೈಭವವನ್ನು ನೋಡಿ ಆಶ್ಚರ್ಯ ಅನ್ನಿಸ್ತು. ಹನುಮಂತ ದೇವರು ಎಷ್ಟು ಜಾಗೃತ ಅಂತಂತಂದ್ರೆ ಬಂದ ಭಕ್ತರಿಗೆಲ್ಲ ಬೆಣ್ಣೆ ದೋಸೆ ಹಾಕಿ ತಾನು ಬೆಣ್ಣೆ ಅಲಂಕಾರ ಮಾಡಿಸ್ಕೊಂಡು ಎಲ್ಲ ಭಕ್ತರಿಗೆ ಪ್ರಸಾದ ಮುಟ್ಲಿ ಅಂಥೇಳಿ ಅಲ್ಲಿ ದೇವಸ್ಥಾನದ ಅನ್ನದಾನದ ವ್ಯವಸ್ಥಾಪಕರು ಈ ರೀತಿಯಾಗಿ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿದ್ರು. ನಾನು ಅವರನ್ನು ಮಾತಾಡಿಸಿದಾಗ ಅವರು ಹೇಳಿದ್ದು, ಕಳೆದ ಇಪ್ಪತ್ತು ವರ್ಷಗಳಿಂದ ನಾನು ಈ ಸೇವೆಯನ್ನು ಮಾಡ್ತಾ ಇದ್ದೇನೆ, ಹನುಮಂತ ದೇವರು ವಿಶೇಷವಾದಂಥ ಅನುಗ್ರಹ ಮಾಡಿದ್ದಾರೆ. ನಾನು ಶ್ರಾವಣಿ ಮತ್ತೆ ಆ ರೈಲ್ವೆ ಹಳಿಯನ್ನು ದಾಟಿ ಮತ್ತೆ ನಮ್ಮ ಮನೆಗೆ ನಡೆದೆವು.